ಈ ಊರು ಬಿಡಾಡಿ ಮುಳಾಗ ಹಿಂಗೆ ಮಾಡಿಬಿಟ್ಟು ಈಗ ಈಕೆ ನೋಡ್ಕೊಂತ ಕುಂದ್ರಂಗಾಗೈತಿ. ಇದಕ್ಕೆ ಪ್ರಜ್ಞೆ ಬರ್ತೈತೋ ಇಲ್ಲೋ ಅನ್ನೋದು ಗೊತ್ತಿಲ್ಲ, ಏನು ಸಾಯ್ತೈತೆ ಅನ್ನೋದು ಗೊತ್ತಿಲ್ಲ. ನಾನು ಎಲ್ಲಿ ಜೈಲಿಗೆ ಹೋಗ್ತೇನೆ ಅಂತ ಕೆಲಸ ಕೈ ಕಾಲು ಗಡಗಡ ನಡಗಕತ್ಬಿಟ್ಟಾವ. ಇದು ಎಲ್ಲಿಂದ ಬಂದಿದ್ಯಾ ಅಥವಾ ನನಗೆ ಮುಳ ಯಾರಿಗೆ ಗೊತ್ತಾ? ಸಿಟ್ನ್ಯಾಗ ಹೊಡೆದು ಬಿಟ್ಟನ. ಅಯ್ಯವ್ವ, ಏನು ಮಾಡ್ದೆ ಯವ್ವ, ನಾನು ಒಂದು ತಿಳಿವಲ್ತು. ನಾನು ಯಾಕೆ ಇಂಥ ಕೆಲಸ ಮಾಡೀನಿ ಯವ್ವ? ಈಕಿನ ಕಮಲವ್ವ, ಕಮಲವಕ್ಕ, ಏಯ್ ಹೇಳ ಹೇಳ, ಏನು ಬಿದ್ದಿದೀಯ? ಆರಾಮ್ ನಿದ್ದೆ ಹೊಡ್ಯಾತ ನೋಡು, ಹೇಳ. ಆ, ಅಮ್ಮ, ಮ್, ನಾ ಎಲ್ಲಿದ್ದೀನಿ? ಇದು ಎಲ್ಲಿದ್ದೀನಿ ನಾನು? ನೀನು ಯಾರ ನನ್ನ ಮುಂದೆ ಬಂದು ನಿಂತಿದ್ದಿ? ನಡಿ ಆ ಕಡೆ. ಎಲ್ಲಿ ಬಂದು ನಿಂತಿದ್ದಾಳ ಮಕ್ಕ ನಿನ್ನ ನೋಡ ಹೆಂಗೈತಿ, ಹುಚ್ಚಿ ಹೆಂಗದಾಳಿಕೆ, ಹುಚ್ಚಿ ಹೆಂಗ. ಅಯ್ಯಯ್ಯ ಹುಚ್ಚಿ, ನೀನು ನೋಡು, ಸುಮ್ಮ ಹೋಗಿಲ್ಲ ಅಂದ್ರೆ ನಾನು ಕಲ್ಲಿಟ್ಟು ಬಿಡ್ತೀನಿ ಮತ್ತೆ ನಿಂಗೆ. ನಡೀಲಿ ಆ ಕಡೆ ನಡಿ. ಅಯ್ಯವ್ವ, ಈ ಮುಳಾಗೇನಾತ ಹಿಂಗೆಲ್ಲ ಮಾತಾಡ್ತಾಳ? ಡಾಕ್ಟರ್ ನೋಡಿದ್ರೆ ಇನ್ನೊಂದ್ಸರಿ ಮಕ್ಕೊಂದಿದ್ಮೇಲೆ ಅಂದ್ರೆ ಹುಷಾರಾಕಳ ಅಂತ ಹೇಳಿದ್ರು. ಇಲ್ಲಾಂದ್ರೆ ಹಳಿದೆಲ್ಲ ಮರಿತಾಳು, ಮತ್ತು ಮೊದ್ಲಿನಂಗೆ ಹೊಸದೆಲ್ಲ ಜೀವನ ಸ್ಟಾರ್ಟ್ ಮಾಡ್ತಾಳ ಅಂತ ಹೇಳಿದ್ರು. ಈಗ ನೋಡಿದ್ರೆ ಹುಚ್ಚಿ ಹೆಂಗೆ ಆಡತಾಳು. ಈಕಿಗೇನಾರ ನಾನು ಜೈಲಿಗೆ ಹೋಗ್ಬೇಕಾಕತಿ, ರೊಕ್ಕ ಖರ್ಚಾದ್ರ ಆಗವಲ್ಲ ಇವ. ಈಕಿಗೆ ಹಳಿ ನೆನಪು ಹೋದ್ರೆ ಹೋಗತ್ತಕಂತ. ಈಗರ ಆಕಿ ಚಲೋದಾಗ ಇರ್ಬೇಕು. ಡಾಕ್ಟ್ರ, ಡಾಕ್ಟ್ರ, ಡಾಕ್ಟ್ರ! ಯವ್ವ ಒದ್ರತಾಳ ಈಕಿ, ಯವ್ವ ಒದ್ರತಾಳ. ಅಯ್ಯೋ ತಲೆ ಸಾತತಿ ನಂದು, ಅಯ್ಯೋ ತಲೆ ಸಿಡಿ ಆತತಿ. ಅಯ್ಯೋ ಯಾರೋ ನನ್ನ ಹೊಡಿಯಾಕತ್ತಾರ, ಬರ್ರಿ ಕಾಪಾಡ್ರಿ ನನ್ನ. ಅಯ್ಯೋ ಕೊಲ್ತಾಳ ಈಕಿ, ನನ್ನ ಹೊಡೆದು ಕೊಲ್ತಾಳ. ಅಯ್ಯೋ ಕಾಪಾಡ್ರಿ, ಕಾಪಾಡ್ರಿ. ಬಾಯಿ ಮುಚ್ಚದನ, ಬಾಯಿ ಮುಚ್ಚ. ನಾ ಏನ್ ಮಾಡ್ತೇನೆ? ಸುಮ್ಮ ಇಲ್ಲಿ ನೋಡ್ಕೊಂತ ನಿಂತನ. ನೀ ನೋಡ್ರಿ ಹಿಂಗಂತಿ. ಅಯ್ಯೋ ಯವ್ವ ಕೊಲ್ಲಾಕತ್ತಾಳಿಗೆ, ಯಾರ ಬರ್ರಿ, ಕಾಪಾಡ್ರಿ, ಕಾಪಾಡ್ರಿ ನನ್ನ.
ನೀ ಏನು ಮಾತಕ್ಕಿನ್ ಕೊಲ್ಬೇಕು ಅನ್ಕೊಂಡಿದ್ದೀರ? ಮತ್ತೇನು ಮಾಡತ್ತಿದ್ದಿ? ಕೂತ್ಗೆ ಕಿತ್ಕೆ ಹಿಚ್ಕತ್ತೀಯನ? ಏ ಸರಿರಾ?
ಅಯ್ಯೋ ರವಿ, ಯಾಕೆ ಹಿಂಗೆಲ್ಲ ನಗತ್ತಿದ್ದಿ? ಆಕೆ ನನ್ನ ನೋಡಿ ಕ್ಯಾಸ ಈಗ ನಾನು ಹೊಡೆಯತ್ತಾಳು, ನನ್ನ ಕುತ್ತಿಗೆ ಹೆಚ್ಕತ್ತಾಳ ಅಂತ ಸುಳ್ಳ ಸುಳ್ಳ ಒದ್ರಾತಾಳ. ಅದಕ್ಕೆ ಈ ಬಾಯಿ ಮುಚ್ಚಕ್ ಹೋಗಿದ್ನಿ. ನೀ ನೋಡಿದ್ರೆ ನನಗೆ ಹಿಂಗಂತಿಯಲ್ಲ. ಡಾಕ್ಟರ್ನ ಕರೆದ್ರು ಬರ್ಲಿಲ್ಲ ಅವ್ರ. ಈಗ ನೋಡ್ರಿ ಹಿಂಗೆ ಒದ್ರಾತಿದ್ಲ. ಅದಕ್ಕೆ ನನಗೆ ಅಂಜಿಕ್ ಬಂತ. ಯಾರ ಕರೆ ಅಂತ ತಿಳ್ಕೊಂಡ್ರೆ ಏನು ಮಾಡಲಿಲ್ಲ ನಾನು?
ಅಯ್ಯೋ ಶಿವನ, ನಾನು ಎದಿನ ಹೊಡ್ದಂಗಾತ. ಮತ್ತೆ ಎಲ್ಲಿ ಆಕಿನ ಎದ್ದಾಳಂತೆ ಕುತ್ತಿಗೆ ಕೊಲ್ಲಾಕ ಹೊಂಟೇನೋ ಅಂತ ಅನ್ಕೊಂಡ್ಬಿಟ್ಟಿದ್ನಿ. ಯವ್ವ ಯವ್ವ, ನೀವು ಮೊದಲು ಹೊರಗೆ ಹೋಗ್ಬಿಡು. ನೀನು ನೋಡಿದ್ರೆ ಹಂಗೆ ಮಾಡತ್ತಾಳಾಕಿ. ನೀನು ಹೊರಗೆ ಹೋಗು, ನಾ ಮಾತಾಡ್ತಾನೆ ನೋಡುನು, ಸರಿಯಾಗಿ ಮಾತಾಡ್ತಾಳನ ಅಂತೇಳಿ.
ಹ್ಮ್, ಸರಿ. ಈಕಿಗೆ ಹುಷಾರಾಗ್ಬೇಕು ರವಿ, ಇಲ್ಲ ಅಂದ್ರೆ ನಾನು ಜೈಲಿಗೆ ಹೋಗ್ಬೇಕಾಕತ್ತೆ. ಏನಾರ ಮಾಡು, ನನಗೆ ಭಯ ಆಗತ್ತ ರವಿ, ನನಗೆ ಕಾಪಾಡು ರವಿ.
ಮಾಡೋದೆಲ್ಲ ಮಾಡಿ ಈಗ ಕಾಪಾಡ ಅಂತ. ಸರಿ ನಡಿ, ನೀವು ಹೋಗು, ನೀ ಹೊರಗೆ ಹೋಗಿ ನಿಂದ್ರು, ನೋಡುನು, ನಾ ಮಾತಾಡಿ ನೋಡ್ತಾನೆ. ಕಮಲವಕ್ಕ, ಕಮಲವಕ್ಕ.
ಯಾರ ನೀ? ನನ್ನ ಹೆಸರು ಕಮಲವ್ವ.
ನಿನ್ನ ನಿನ್ನ ಹೆಸರೇನು ಮತ್ತ? ಅಕ್ಕಾಗ ನನ್ನ ಹೊಡ್ಯಾಕತ್ತಳು, ಕಟ್ಗೆ ತಗೊಂಡು ಹೊಡ್ಯಾತಳ ಹಿಂಗ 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 ನನ್ನ ತಲೆಗೆ. ನಾ ಸತ್ತ ಬಿಟ್ನಿ ಅಂತ ಅನ್ಕೊಂಡ್ಬಿಟ್ನಿ. ಅಕ್ಕೆ ಯಾರ ಅಕ್ಕಿ ಇಲ್ಯಾಕೆ ಬಂದಿದ್ಲು? ನನಗೆ ಭಯ ಆಗತ್ತತಿ. ಇವ್ರಿಗೆ ಹಿಂಗೆ ನಂದ ಹಳಿ ನೆನಪೆಲ್ಲ ಹೋದಂಗ ನಾಟಕ ಮಾಡ್ಬೇಕು. ಹ್ಞೂ ಸಣ್ಣ ಹುಡುಗಿ ಹಂಗೆ ಅಪ್ಪ ಅಮ್ಮಗ ಮೋಸ ಮಾಡ್ತಾರೆ, ಅನ್ಭವಿಸ್ರಿ. ನೀವು ಅನ್ಭವಿಸ್ಬೇಕು, ನಿಮಗೂ ಗೊತ್ತಾಗಬೇಕು ತಂದೆ ತಾಯಿ ಬೆಲೆ ಏನಂತೇಳಿ. ಇನ್ನೊಬ್ಬರಿಗೆ ಇಂಥ ದ್ರೋಹ ಮಾಡ್ತೀರಿ, ಮಾಡ್ರಿ. ಆ ದೇವರು ನಿಮ್ಗೆ ಸರಿಯಾಗಿ ಶಿಕ್ಷೆ ಕೊಡ್ಬೇಕು. ಹಂಗೆ ನಾ ಮಾಡಲಿಲ್ಲ ಅಂದ್ರೆ ಬಿಡು ಮಗಳಲ್ಲ. ನಿಮ್ಮಪ್ಪ ನಿಮ್ಮಮ್ಮನ ಕರ್ಕೊಂಬಂದು ಕಾಲು ತೊಳೆದು ಅವ್ರು ನೀವು ಮನ್ಯಾಗ ಇಟ್ಕೊಂಡಿರ್ಬೇಕು. ಅಲ್ಲಿವರೆಗೂ ನಾನು ಆ ಮನೆ ಬಿಟ್ಟು ಹೋಗಂಗಿಲ್ಲ. ನೀವು ನಂದು ಮಾಡಿ ಮಾಡಿ ಸಾಕಾಗ್ಬೇಕು ನಿಮಗೆ.
ಅಯ್ಯೋ, ಆಕಿ ನನ್ನ ಹೆಂಡ್ತಿದಾಳ, ನಿನ್ನ ಮಾತಾಡ್ಸಕ್ ಬಂದಾಳು. ನೀ ನೋಡಿದ್ರೆ ಹಿಂಗೆಲ್ಲ ಚಿರತ್ತಿದ್ಯಲ್ಲಕ್ಕ, ನಾ ಯಾರಂತ ಗೊತ್ತಾತೇ ನಿನಗ?
ಇಲ್ಲ, ನೀನು ಯಾರು ನಂಗೆ ಗೊತ್ತಿಲ್ಲ. ನಾ ಯಾಕಿಲ್ಲದನ ಸೂಜಿ ಯಾಕೆ ಹಾಕ್ಯಾರ ನಂಗೆ? ಅಯ್ಯೋ, ನನ್ನ ತಲೆಗೆ ಏನಾಯ್ತಿ ಅಮ್ಮ? ತಲೆ ಸಾತತಿ. ಅಯ್ಯೋ, ನನ್ನ ತಲೆ ಸಿಡಿದು ಹೋಗತತಿ. ಆ, ಅಮ್ಮ.
ಏನತ್ತಪ್ಪ, ಆ, ನಿಮ್ಮ ಕಡೆಯವ್ರು ಬಂದು ಕರೆದ್ರು, ಇವರಿಗೆ ಪ್ರಜ್ಞೆ ಬಂತಲ್ಲ, ಆ, ಏನನ್ನತ್ತಾರ? ಈ ಕಡೆ ಬಾ ನೋಡೋಣ. ಅದು ಸರ್, ಅವ್ರು ಯಾಕೋ ಯಾರ ಜೊತೆ ಸರಿಯಾಗಿ ಮಾತಾಡ್ಬಾರು, ಕೊಲ್ತಾನೋ ಮಾಡ್ತಾನೋ, ಕೊಲ್ಲಾಕತ್ತಾರಿ ನೀವು ಕೊಲ್ಲಾಕತ್ತೀರಿ ನೀವು ಅಂತ ಅನ್ನಕತ್ತಾರು. ಏನಾಗೈತೆ ಒಂದಿಟ ನೋಡ್ರಿ ಸರ್, ಅವರೆಲ್ಲ ಹಳಿದೆಲ್ಲ ಮರ್ತಂಗೈತಿ, ನೀವೆಲ್ಲ ನೆನಪು ಆತತನ್ರಿ, ಆದ್ರೆ ಅವ್ರಂತರ ಹುಚ್ಚರಂಗೆ ಮಾಡಾಕತ್ತಾರು ನೋಡಿ ಸರ್. ನಮ್ಗೆ ಕೈ ಕಾಲೆಲ್ಲ ನಡಗಾಕತ್ ಬಿಟ್ಟಾವು, ಯಾಕೆ ನಮ್ಮ ಅಕ್ಕ ಹಿಂಗಾತಂತೇಳಿ. ನೀ ಕಡೆ ಬಾಪ, ನಾ ಚೆಕ್ ಮಾಡಿ ನೋಡಿ ಹೇಳ್ತಾನಂತ. ಏನಮ್ಮ ನಿನ್ನ ಹೆಸರು?
ನನ್ನ ಹೆಸರು ಹೆಸರು ಕಾಳು.
ಅವಾಗಿಂದ ಹಿಂಗ ಮಾಡತ್ತಾಡ್ರಿ ಡಾಕ್ಟ್ರ, ನಮಗೆ ಭಾಳ ಗಾಬರಿ ಆಗತ್ತೈತಿ. ನೀವು ಸ್ವಲ್ಪ ಚಂದಾಗ ನೋಡ್ರಿಲ್ಲ, ಈ ಏನಾಗೈತೆ ಅಂತ ಹೇಳಿ. ಯಾಕ್ರಿ ಹಿಂಗೆ ಹುಚ್ಚರಂಗೆ ಮಾಡಾಕತ್ತಾಳು? ಮತ್ತು ನಮ್ಮಪ್ಪ ನಮ್ಮವ್ವ ಕೇಳಿದ್ರೆ ಏನು ಹೇಳ್ಬೇಕು ನಾವು? ಆಕಿ ಗಂಡ ಮನೆಯವ್ರಿಗೆ ಏನು ಹೇಳ್ಬೇಕು? ಒಂದು ತಿಳಿವತ್ತ. ಒಂದು ಸ್ವಲ್ಪ ಚಂದಾಗ ಆಕಿಗೆ ಮೊದ್ಲಿಂದೆಲ್ಲ ನೆನಪು ಬರುವಂಗೆ ಮಾಡ್ರಿ. ಆಯ್ತಪ್ಪ, ನೋಡತ್ತಂತಡಿ, ನೋಡ್ತಾನು. ಅಲ್ಲಮ್ಮ, ಯಾಕೆ ಹಿಂಗೆ ಮಾಡಾಕತ್ತಿದಿ? ಏನು ಬೇಕಾಗೈತಿ ನಿನಗೆ? ಇವ್ರು ಯಾರಂತ ಗೊತ್ತ ನಿನಗೆ?
ಇವ್ರು ಯಾರು ನಂಗೆ ಗೊತ್ತಿಲ್ರಿ ಡಾಕ್ಟ್ರ. ಆಕಿ ಕೊಲಿಗಾತ್ರಿ ಆಕಿ ಆಕಿ ನನ್ನ ಹೊಡೆದ್ಲು, ನನ್ನ ಡಿಶಮ್ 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 ಮಾಡಿಬಿಡ್ಲು. ಆಕೆ ಹೊಡೆದ್ಲು ನನ್ನ. ಆಕಿನ ನಾ ಹೊಡೆದ್ ಬಿಡ್ತೇನೆ, ಕಲ್ಲೋಗಿತ್ತಾನ ಆಕಿ ತಲೆ ಹೊಡೆದ್ ಬಿಡ್ತೇನೆ ನಾನು.
ಅಯ್ಯೋ ಸುಮ್ಮಕ್ಕೊಮ್ಮ ಸುಮ್ಮಕ್ಕೋ, ಈ ನೀವೇನಾರ ಮಾಡಿರೇನು ಅವ್ರಿಗೆ? ಅವ್ರು ಯಾಕೆ ಹಿಂಗೆ ಅನ್ನಕತ್ತಾರೋ? ನಿಮ್ಮ ಮ್ಯಾಲೆ ಏನೋ ಸೇಡಿದ್ದಂಗೆ ಐತಿ, ನೀವ ಏನೋ ಮಾಡಿದಂಗೆ ಐತಿ. ನನಗೆ ಯಾಕೋ ನಿಮ್ಮ ವೈಫ್ ಮ್ಯಾಲ ಭಾಳ ಸಂಶಯ ಬರತ್ತೆ ನೋಡ್ರಿ ಹಂಗಾರ.
ಅಯ್ಯೋ ಡಾಕ್ಟ್ರ, ಆಕಿ ನಮ್ಮ ಅಕ್ಕಿ ರೀ, ಆಕಿಗೆ ನಾನೇನು ಮಾಡಲ್ರಿ? ನಾನು ಏನಾರ ಮಾಡೋಕ್ಕಾಗಿತ್ತೇನ್ರಿ? ಕಾಲ್ ಚಾರ್ ಪೀತ್ನಂತ ಎತ್ತಿಕೊಂಡು ಬಂದ ದವಾಖಾನಿಗೆ ಹಾಕೋಣಂತ ಕೆಲಸ ಇವಂಗ್ ಫೋನ್ ಮಾಡಿ ಕರೆದನ್ರಿ ನನ್ನ ಗಂಡನ. ಆಕೆ ನೋಡಿದ್ರೆ ನನ್ನ ಮೇಲೆ ಗೋಬಿ ಕುಂದ್ರಸತ್ತಲ್ಲ, ಏನು ಹುಚ್ಚಿಗೆ ಚಿಡ್ತಾನೆ ಆಕೆಗೆ? ನಂಗ ಹುಚ್ಚಂತಿ ನೀನ? ನೋಡ್ ಮತ್ತ ನಿನ್ನ ಹುಚ್ಚೆ ಮಾಡ್ಬಿಡ್ತಾನ ನಾನು. ನೀನ ದೊಡ್ಡ ಹುಚ್ಚದಿ, ನನ್ನ ಹುಚ್ಚ ಅಂತ ಹುಚ್ಚು ಮುಳ.
ಸುಮ್ನಿರಮ್ಮ, ಹಾಗೆಲ್ಲ ಅನ್ಬಾರ್ದು, ಸುಮ್ನಿರು.
ಚುಪ್ ಚುಪ್, ಓಕೆ ಸರ್, ಚುಪ್ ಚುಪ್.
ಇದಕ್ಕೇನು ಹುಚ್ಚು ಹಿಡಿತೇನೋ. ಅಯ್ಯೋ, ಹುಚ್ಚು ಕಿಡ್ಚ ಹಿಡ್ದಂಗೆ ಐತಿಕಿ. ಅಯ್ಯೋ, ಈಕಿನ ಹೆಂಗೆ ಹೋಗಿ ಇವ್ರ ಮನೆಗೆ ಬಿಡೋದು? ಏ ರವಿ, ಅವ್ರ ಮನ್ಯಾಗ ಅವ್ರ ಅತ್ತಿಗೆ ಅದು ಹೋಗಿ ಹೇಳ್ಬಾ ಹಿಂಗಾಗೈತೆ ಅಂತ ಹೇಳಿ. ಮತ್ತಿಲ್ಲ ಅಂದ್ರೆ ನಾವು ಎಷ್ಟಂತ ಇಲ್ಲಿ ಇರಾಕತ್ತಿ, ನಮ್ಮೂನು ಕೆಲಸ ಭಾಳ ಅದಾವ.
ಅಂದ್ರೆ ಇವ್ರ ಗಂಡ ಮನೆಯವ್ರಿಗೆ ಹೇಳಾಕತ್ತಾರ ನಾವ, ಮತ್ತು ನೀವೇನಾಗ್ಬೇಕಂದ್ರಿ? ನಿಮ್ಮ ಅತ್ತಿಗೆ ಆಗ್ಬೇಕಂದ್ರ ನಾ? ಹಾಂ ಸರಿ ಸರಿ ಆಯ್ತು. ಇವಾಗ ಹೋಗಿ ನಾನು ಅವ್ರ ಮನೆಗೆ ಹೇಳೆ. ಸರಿ ಆತು ಬಿಡು, ಹೇಳಿ ಬರ್ತಾನೆ.
ಅಯ್ಯೋ, ಇವರು ಹೋಗಿ ನಮ್ಮ ಮನೆಯವ್ರಿಗೆ ಹೇಳಿರ ನಾವು ನಮ್ಮ ಮನೆಗೆ ಎಲ್ಲಿ ಹೋಗ್ಬೇಕಾಕತಿ? ಇವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕಂದ್ರೆ ನಾನು ಇಲ್ಲೇ ಇರಬೇಕು. ಏನು ಮಾಡಲಿ? ಡಾಕ್ಟರ ಡಾಕ್ಟರ, ನಾನು ನಮ್ಮ ತಮ್ಮನಂತೆಕ ಇರ್ತೇನೆ ರೀ. ನಾನು ಅವನಂತೆಕ ಇರಾಕಿ. ತಮ್ಮ ತಮ್ಮ ತಮ್ಮಯ್ಯ, ನನ್ ಬಿಟ್ಟು ಗಂಡು ಮನೆ ಕಳಿಸ್ತೇನೆ ನೀನು, ನನ್ನ ಇಟ್ಕೊಂಗಿಲ್ಲ ಹಂಗಾರ ನನ್ನ ತಲೆ ಹೊಡೆದಿದ್ದ ನೀವ ಅಂತೇಳಿ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೇನೆ ನಾನು.
ಏನು ಮಾಡೋದು ಈಗ? ಆಕೆ ನಮ್ಮ ಮನೆಗೆ ಕರ್ಕೊಂಡೋಗಿ ಇಟ್ಕೋಬೇಕಾ? ನಮ್ದ ನಮಗೆ ತಲೆ ಬಿಸಿ ಆಗೈತಿ, ಈಕಿನ ಒಬ್ಬಾಕಿನ ಹೋಗಿ ಕರ್ಕೊಂಡೋಗಿ ಇಟ್ಕೋಬೇಕಾ? ಏನು ಮಾಡಿದ್ಯೋ ಏನೋ ನೀನು. ನೋಡ್ರಿ ರವಿ ಅವ್ರ. ಹಾಂ ಹೇಳಿ ಸರ್, ಹೇಳಿ ಸರ್, ಏನಾಯಿತು? ನೋಡ್ರಿ, ಪೇಷಂಟ ನಿಮ್ಮ ಮನ್ಯಾಗ ಇರ್ಬೇಕನ್ನತಿ, ಮತ್ತು ಅವ್ರನ್ನ ನಿಮ್ಮ ಮನ್ಯಾಗ ಇಟ್ಕೊಂಡು ಒಂದು ಸ್ವಲ್ಪ ಆರಾಮಾದ್ಮೇಲೆ ಆಮೇಲೆ ಬೇಕಿದ್ರೆ ಗಂಡ ಮನೆಗೆ ಕಳಿಸ್ರಿ. ಈಗ ನೀವು ಇಂಥ ಟೈಮ್ದಾಗ ಹೋಗಿ ಗಂಡ ಮನೆಗೆ ಕಳ್ಸಿದ್ರೂ ಅವ್ರಲ್ಲಿ ಹಿಂಗೆ ಹುಚ್ಚರ್ಗತಿ ಮಾಡ್ಕೊತ ಇದ್ರೆ ಅವರು ತಂದ ಇಲ್ಲೇ ಬಿಡ್ತಾರೆ. ಈಗ ನೀವು ಇಲ್ಲೇ ಕರ್ಕೊಂಡೋಗಿ ಇಟ್ಕೋರಿ, ಸ್ವಲ್ಪ ದಿನ ಆರಾಮಾದರೂ ಆಗ್ಬೋದು. ಅವ್ರ ತಂದೆ ತಾಯಿ ಇದ್ರೆ ಅವ್ರ ಜೊತೆ ಇದ್ರೂ ಅವ್ರಿಗೆ ಆರಾಮ ಅನಿಸ್ತಿರ್ಬೋದು. ನೋಡ್ರಿ, ಒಂದು ಸ್ವಲ್ಪ ದಿನ ಕರ್ಕೊಂಡೋಗಿ ಆಮೇಲೆ ಬೇಕಿದ್ರೆ ಗಂಡ ಮನೆಗೂ ಬಿಟ್ಟು ಬರುವಂತ್ರೆ. ಈಗಿಲ್ಲ ಅಂದ್ರೆ ಮುಂದೆ ಹೆಚ್ಚು ಕಡಿಮೆನೂ ಆಗ್ಬೋದು ನೋಡ್ರಿ. ಹಾಂ, ಅದಕ್ಕಾಗಿ ಹೇಳಾತಿರೋದು ಮತ್ತು ಅದಕ್ಕೆ ಅಷ್ಟೇ.
ಈಕಿನ ನಮ್ಮ ಮನೆಗೆ ಇಟ್ಕೊಂಡ ನಾ ಸೇವೆ ಮಾಡ್ಬೇಕು ಈಕಿದೆಲ್ಲ. ಈ ಮೂಳನ್ ಸೇವೆ ಮಾಡಕ ನನಗೇನು ಬಂದೈತಿ? ಈ ಬಿಕಾರಿಗೆ ತೊಗೊಂಬಂದ ನಾನು ಕೆಲಸ ಮಾಡ್ಬೇಕಲ್ಲ. ಮತ್ತೇನು ಮಾಡೋದೇನು, ಜೈಲಿಗೆ ಹೋಗೋದು ಬೇಡ ಅಂದ್ರೆ ಇದ್ರದ್ದು ಮಾಡಬೇಕು. ಎಲ್ಲ ಮಾಡಿದ್ರೆ ಯಾವ ಮಾಡ್ತಾನ? ಅಯ್ಯೋ, ಮನೆಗೆ ಹೋದ್ಮ್ಯಾಗ ನೋಡಿದ್ರೆ ಆತ. ನಾನೇ ಎಲ್ಲ ಮಾಡಲಿ? ಈಕೆ ಹಿಂಗಿಲ್ಲ ಅಂದ್ರೂ ಎಲ್ಲ ಮಾಡಿಸ್ಕೊತೀನಿ ಈಕೆ ಕಡೆಯಿಂದ. ಹ್ಞೂ ಆಯ್ತು ಬಿಡ್ರವಿ, ಕರ್ಕೊಂಡು ಹೋಗೋನು. ಮತ್ತು ಅವ್ರ ಡಾಕ್ಟ್ರ್ ಇಷ್ಟೆಲ್ಲ ಹೇಳಕತ್ತಾರ, ಮತ್ತು ನಾವಿಲ್ಲೇ ಕಳಿಸ್ತವಂದ್ರೆ ಹೆಂಗೆ ಆಕತಿ? ಕರ್ಕೊಂಡು ಹೋಗೋಣ, ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಕ್ಕನ. ಹೈ, ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀರಿ ನಾನು? ನಂಗೆ ಭಾಳ ಖುಷಿ ಆಯ್ತು ತಮ್ಮ, ನಂಗೆ ಭಾಳ ಖುಷಿ ಆಯ್ತು.
ಡಾಕ್ಟ್ರ್ ಇವ್ರು ಯಾವಾಗ ಸರಿ ಹೋಗ್ತಾರೋ? ಇವ್ರು ಸರಿ ಹೋಗ್ಬೇಕ್ರಿ, ಮತ್ತು ಮಕ್ಕಳದಾವು, ಮತ್ತು ಗಂಡು ಮನೆಯಾಗೆಲ್ಲ ಸುಮ್ಮನೆ ಇರ್ಬೇಕಲ್ಲ. ಅದಕ್ಕೆ ಏನಾರ ಮಾಡ್ರಿ, ಎಷ್ಟೆಲ್ಲ ಖರ್ಚಾಗತ್ತೇಕಂತ ನಾನು ನಿಮ್ಗೆ ರೊಕ್ಕ ಕೊಡ್ತೇನೆ, ಆದ್ರೆ ನೀವು ಅವ್ರು ಜಲ್ದಿ ಆರಾಮಾಗುವಂಗೆ ಮಾಡಿರಿ ಡಾಕ್ಟ್ರ. ನಾನು ಚಲೋ ಮೆಡಿಸಿನ್ ಬರಿತೇನೆ ರೀ, ಅವನ್ನ ಕರೆಕ್ಟಾಗಿ ಕೊಟ್ರೆ ಅವ್ರು ಏನಿಲ್ಲ ಅಂದ್ರೂ ಒಂದು ತಿಂಗ್ಳದಾಗ ಆರಾಮಾಕಿರ್ಬೋದು. ಒಂದು ತಿಂಗಳ ಮಟ ಅವ್ನು ಬಿಡ್ದಂಗೆ ನೀವು ಟ್ಯಾಬ್ಲೆಟ ಕೊಡಬೇಕು, ಆಮೇಲೆ ಅವ್ರು ತಾನೇ ಆರಾಮಾಕಾರ. ಹೌದ್ರಿ ಡಾಕ್ಟ್ರ, ನಂಗೆ ಭಾಳ ಖುಷಿ ಆತ್ರಿ. ಈಗ ಬರ್ದು ಕೊಡ್ರಿ, ಇವಾಗ ಹೋಗಿ ತೊಗೊಂಬಂದ್ಬಿಡ್ತಾನಂತ. ತೊಗೊಂಬಂದ ಅವ್ರು ಜಲ್ದಿ ಆರಾಮಾದ್ರೆ ಸಾಕು ನನಗೆ. ಅವ್ರು ಎಷ್ಟು ಜಲ್ದಿ ಆರಾಮಾಗ್ತಾರೋ ನಮಗೂ ಅಷ್ಟು ಚಲೋ ರೀ. ಯಾಕಂದ್ರೆ ನಾವು ಇನ್ನು ಆ ಕಡೆ ಬೆಂಗಳೂರು ಕಡೆ ಶಿಫ್ಟ್ ಆಗ್ಬೇಕು ಅನ್ಕೊಂಡವು, ಅಷ್ಟೊತ್ತಿಗೆ ಮಾತಾಕಿ ಗಂಡ ಮನೆಗೆ ಸೇರಿಸಿ ನಾವು ಹೋಗ್ಬೇಕ್ರಿ ಅದಕ್ಕೆ ರೀ.
ನಾ ಬರ್ದು ಕೊಟ್ಟಿದ್ದೀನಿ, ಕರೆಕ್ಟಾಗಿ ಕೊಡ್ರಿ. ಎರಡು ಟೈಮ್ ನೀವು ಕರೆಕ್ಟಾಗಿ ತಪ್ಪದ ಕೊಟ್ರೆ ಅವ್ರು ಕರೆಕ್ಟ್ ಮೊದಲು ಹೆಂಗಿದ್ರಲ್ಲ ಹಂಗೆ ಹಾಕಾರ. ನೀವೇನು ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡೇನಿ. ಎಲ್ರಿಗೂ ವಿಡಿಯೋ ಹೆಂಗೆ ಅನ್ಸತ್ತಿ? ಹಳ್ಳಿ ರೈತನ ಬಡ ಜೀವನದ ಕತೆ ಪ್ಲೀಸ್ ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳ್ಕೊಳತೀನಿ. ಹಂಗೆ ತಾಯಿ ಇಲ್ಲದ ತವರವರು ಕೂಡ ನೋಡ್ರಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿರಿ. ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ಬರ್ತಾ ಇದೆ, ಪ್ಲೀಸ್ ಹೋಗ್ರಿ ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳತೀನಿ. ಆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದ್ರು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತದೆ ಅಂತ ಹೇಳ್ಕೊಂತ ಆ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಂಗೆ ಪದೇ ಪದೇ ಅದೇ ಹೇಳ್ತಾ ಅಂತ ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡತ್ತಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.